ಜನ ಏರಿಯಾ ಅಂತನಲ್ಲ, ಅಲ್ಲಿರುವ ಹಾಸ್ಪಿಟಲ್ಗಳು, ಅಲ್ಲಿರುವ ರಸ್ತೆಗಳು, ಅಲ್ಲಿರುವಂತ ವಾತಾವರಣ. ಯಾವನ ಕಾಣಲ್ಲ ಕಣ್ಣಿಗ ನಾವು ಪುಲಕೇಶಿ ಸುಮ್ಕೊಂದ್ರ ಪಡಿ. ಆನ್ಸರ್ ಹೇಳು, ಎಲ್ಲಿ ಬೆಸ್ಟ್ ಆನ್ಸರ್ ಹೇಳು. ನೆಕ್ಸ್ಟ್ ಬರೀ ಇದೇ ಮಾಡಿದ ನೋಡು. ಪ್ರತಿ ಸಾವಿರ ಜನಸಂಖ್ಯೆಗಿರುವ ಸ್ತ್ರೀಯರ ಪ್ರಮಾಣವನ್ನ ಲಿಂಗಾನುಪಾತ. ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಉಡುಪಿ ಆದರೆ ಅತ್ಯಂತ ಕಡಿಮೆ ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ, ಬೆಂಗಳೂರು ಸಿಟಿ. ಹೋಗ್ ಕೇರಳಕ್ಕ ಬೀರಪ್ಪ, ನಿನ್ ಹೆಡ್ಕಿನ ಶಣ ಮರ ಬಿಡ್ತಾರ ಏಟವ್ರು. ಕೇರಳದ ಹೆಣ್ಮಕ್ಳೇ ನಮ್ಮ ರಾಜ್ಯದ ಹೆಣ್ಮಕ್ಳು ಅಂತ ಹೇಳಿದೆ ಎನ್ನಿ ಉಳಿದು ಬಂದೇನೆ ಅಲ್ಲಿ ಹೋದಂದ. ನಮ್ಮ ರಾಜ್ಯದ ಹೆಣ್ಮಕ್ಳು ಬಂಗಾರ ಇದ್ದಂಗ ಅದು, ಯಾರಿಗೆ ಏನೋ ಸರ್ ಕುಂದ್ರ ಅನ್ನಂಗಿಲ್ಲ ಅವು, ಅಂತ ದೇವ್ರಂತ ಹೆಣ್ಮಕ್ಳು ಅದಾವ. ಜಗಳ ತೆಗಿಬಾರ್ದು, ಎಲ್ಲರೂ ಸಿಟ್ಟು ಇದ್ದೇ ಇರ್ತದ. ಅತ್ಯಂತ ಹೆಚ್ಚು ಜನಸಾಂದ್ರತೆ ಹೊಂದಿರುವಂತ ಕೇಂದ್ರಾಡಳಿತ ಪ್ರದೇಶ ಯಾವುದು? ಹೆಚ್ಚು ಜನಸಾಂದ್ರತೆ ಹೊಂದಿದ ಕೇಂದ್ರಾಡಳಿತ ಪ್ರದೇಶ. ಸರ್ ಕುಂದ್ರ ಅಂದ್ರೆ ಜೀವ ತೋತಾರ ಅಂದ್ರೇನು? Delhi right answer.